Hi friends, Priyanka family YouTube ಚಾನಲ್ಗೆ ಸ್ವಾಗತ. ನಾನು ಹಾಕೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನನ್ನ ಬರ್ತ್ಡೇ ಅಂಥೇಳಿ ಪಕ್ಕದ ಮನೆಯವ್ರು ಕೇಕ್ ತಂದು ಕಟ್ ಮಾಡಿಸಿದ್ರು.
ನಮ್ಗೆ ಗೊತ್ತೇ ಇರಲಿಲ್ಲ ಅವ್ರು ಕೇಕ್ ತರ್ತಾರಂಥೇಳಿ. ಅವ್ರ ಜೊತೆ ಸೇರಿ ಕೇಕೆಲ್ಲ ಕಟ್ ಮಾಡಿದ್ವಿ. ಆಮೇಲೆ ಡಾಬಾಕ್ಕೆ ಹೋದ್ವಿ. ಡಾಬಾಕ್ಕೆ ಹೋಗಿ ಅಲ್ಲೇ ಊಟ ಮುಗಿಸಿದ್ವಿ. ಅಲ್ಲಿ ಭಟ್ರು ನಾನು ಚಿಕನ್ ಗೀ ರೋಸ್ಟು, ಆಮೇಲೆ ಚಿಕನ್ ತಂದೂರಿ ಕಬಾಬು, ಆಮೇಲೆ ಮಶ್ರೂಮ್ ಬಿರಿಯಾನಿ ಏನೋ ಬುಕ್ ಮಾಡಿದ್ರು. ತಿಂದ್ವಿ, ಚೆನ್ನಾಗಿತ್ತು. ನನ್ನ ಮಗ ಅದು ಬೇಡ ಇದು ಬೇಡ ಅಂತಲೇ ಇದ್ದ.
ಇಲ್ಲಿ ತಗೋ. ಏಯ್ ತಡಿಯಾ. ಹಾ. ಹ್ಮ್. ಹ್ಮ್. ಹಾ.
ಲೇಟ್ ಬಂದಿದ್ದಕ್ಕೆ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ತುಂಬ ಇತ್ತು, ಹಾಗಾಗಿ ತೊಳ್ಕೊಬೇಕಿತ್ತು. ಇವಾಗ ಹಾಲು ಕೆನೆ ಇತ್ತು, ಹಾಗಾಗಿ ಹಾಲು ಕೆನೆನ ಸಪ್ರೇಟ್ ಎತ್ತಿಡ್ತೀನಿ ನಾನು. ತುಪ್ಪ ಬೆಣ್ಣೆ ಎಲ್ಲ ಅದರಲ್ಲೇ ಇದು ಮಾಡ್ತೀನಿ ನಾನು. ಹಾಲು ಕೆನೆ 15 ದಿನದ ತನಕ ಒಟ್ಟು ಮಾಡಿಡ್ತೀನಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಹೆಪ್ಪು ಹಾಕಿ ಬೆಣ್ಣೆ ಮಾಡಿ ತುಪ್ಪ ಮಾಡ್ತೀನಿ. ನನ್ನ ಮಗಳಿಗೆ ನಿನ್ನೆ ತಲೆನೋವು ಇತ್ತು, ಆಮೇಲೆ ಜ್ವರನೂ ಸ್ವಲ್ಪ ಇತ್ತು, ಹಾಗಾಗಿ ಕಷಾಯ ಮಾಡಿಕೊಟ್ಟೆ. ಎಲ್ಲ ಆದಮೇಲೆ ಕ್ಲೀನ್ ಮಾಡಿಕೊಂಡು ತಿಂಡಿ ಗಿಂಡಿ ಮಾಡಿ ಹೋಗೋಣ ಅಂತ. ನೋಡಿ, ಕಷಾಯ ಕುಡಿಯೋಕ್ಕೆಲ್ಲ ಕೇಳಲ್ಲ ಅವಳು. ಸ್ಟವ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಹಾಲೆಲ್ಲ ಚೆಲ್ಲಿದ್ದೆಲ್ಲ ಇತ್ತು. ಆಮೇಲೆ ನಿನ್ನೆ ಸ್ವಲ್ಪ ಬಂದಿದ್ದು ಬೇಕ್ರಿಯಿಂದ ಲೇಟಾಗಿತ್ತು, ಹಾಗಾಗಿ ಆ ಟೀ ಕಾಫಿ ಏನು ಮಾಡಿರಲಿಲ್ಲ, ಹಾಗಾಗಿ ಹಾಲು ಮಿಕ್ಕಿತ್ತು. ಆಮೇಲೆ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಹಾಲು ಕಾಸಕ್ಕಿಟ್ಟೆ. ಹಾಲು ಕಾಸಿಟ್ಟಾದಮೇಲೆ ಪಾತ್ರೆ ಸುಮಾರಿತ್ತು, ಪಾತ್ರೆ ತೊಳೆದು ಬೇಕ್ರಿ ಬೇರೆ ಹೋಗಬೇಕು, ಲೇಟಾಗುತ್ತೆ. 9 ಗಂಟೆಗೆ ಸ್ಕೂಲ್ ಸ್ಟಾರ್ಟು. ಸ್ಕೂಲು ಬೇಕ್ರಿ ಪಕ್ಕ ಪಕ್ಕ ಇದೆ, ಹಾಗಾಗಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಹಾಗೆ ಬೇಕ್ರಿಗೆ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಅನ್ನ ತಿಂಡಿ ಎಲ್ಲ ರೆಡಿ ಮಾಡ್ಕೋಬೇಕು. ಅನ್ನಕ್ಕಿಟ್ಟಿದ್ದೆ ತೊಳೆದು. ಪಾತ್ರೆ ತುಂಬ ಇತ್ತು. ನನ್ನ ಮಗ ಹಾಲು ತರೋಕ್ಕೆ ಅಲ್ಲಿ ಪಕ್ಕದ ಮನೆಗೆ ಹೋಗ್ತಾನೆ, ಅಲ್ಲೇ ಹಾಲು ಕೊಡ್ತಾರೆ. ಅವ್ನು ಹೋದರೆ ಅವರು ಅವನನ್ನು ಚುಡಾಯಿಸೋದು ಎಲ್ಲ ಮಾಡ್ತಾರೆ. ಚಿಕ್ಕವನಲ್ವ, ಆಸೆ ಮಾಡಿ ಮುದ್ದು ಮಾಡಿ ಇದು ಮಾಡ್ತಾನೆ. ಅವನು ಹೋಗೋಕ್ಕೆ ಕೇಳಲ್ಲ.
ಇವಾಗ ಬಂದಿದ್ದ ನೋಡಿ ಇವನೇ ನನ್ನ ಮಗಳು. ನಂದು ನಾಯಿ ಮರಿ ಇದೆ, ಅದು ರಾಕಿ ಅಂಥೇಳಿ. ವಾರಕ್ಕೊಂದ್ಸತಿ ಅದಕ್ಕೆ ಪಪ್ಪಾಯಿ ಹಾಕ್ತೀವಿ. ಅದು ಪಪ್ಪಾಯಿ ಚೆನ್ನಾಗಿ ತಿನ್ನುತ್ತೆ, ಅದಕ್ಕಿಷ್ಟ. ನೋಡಿ, ರಾಕಿ ಅಂತ ಅವನ ಹೆಸರು. ಅವನಿಗೆ 6 ತಿಂಗಳು ಇವಾಗ, 6-7 ತಿಂಗಳಾಗ್ತಾ ಬಂತು. ನಾನು ಬೇಕ್ರಿಗೆ ಹೊರಟಿದ್ದೀನಿ. ಟೈಮ್ ಆಯಿತು, ಲೇಟ್ ಆಯಿತು ಬೇರೆ. ಅವ್ನು ಬಿಟ್ಟರೆ ಸೀದಾ ಹೊರಗಡೆ ಎಲ್ಲ ಓಡಾಡ್ತಾನೆ, ಮತ್ತು ಸಿಗಲ್ಲ ಕೈಗೆ. ಅದಕ್ಕೆ ಗೇಟಿಗೆ ಬೀಗ ಹಾಕಿ ಹಾಗೆ ಹೋಗ್ತೀವಿ, ಒಳಗಡೆ ಬಿಡ್ತೀವಿ, ಕಟ್ಟಾಕಲ್ಲ. ಇದೇ ಎಕ್ಸೆಲ್ ನಂದು. ಅಂದರೆ ಫಸ್ಟು ಬೇಕ್ರಿ ಹುಡುಗರು ಕೆಲಸಕ್ಕಿದ್ರು, ಅವರಿಗೆ ಇತ್ತು. ಅವರು ಸರಿ ಕೆಲಸ ಮಾಡ್ತಾ ಇರಲಿಲ್ಲ ಅಂಥೇಳಿ ಕಳಿಸಿದ್ವಿ. ಇವಾಗ ನಾನೇ ನಮ್ಮ ಮನೆಯವರು ಮಕ್ಕಳನ್ನು ಇದೇ ಗಾಡೀಲಿ ಕರ್ಕೋಗ್ತೀನಿ. ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕಾಲು ಸರಿ ಇಲ್ಲಲ್ಲ, ಹಾಗಾಗಿ ಎಲ್ಲರೂ ಒಂದು ಸತಿ ಎಲ್ಲರೂ ಬೈಕೆಲ್ಲ ಬೆಂಡಾದಂಗಾದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಎತ್ತಕ್ಕಾಗಲ್ಲ. ಹೇಗೋ ಮೆಲ್ಲಗೆ ಕರ್ಕೋಗ್ತೀನಿ. ನಮ್ಮ ಮನೆಯಿಂದ ಬೇಕ್ರಿ ಮತ್ತು ಸ್ಕೂಲಿಗೆ 1-1.5 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಅಲ್ಲಿ ಜಾಸ್ತಿ ಟ್ರಾಫಿಕ್ ಏನಿಲ್ಲ, ಜಾಸ್ತಿ ಗಾಡಿಗಳು ಓಡಾಡಲ್ಲ, ಹಳ್ಳಿ ಸ್ವಲ್ಪ. ಇನ್ನೂ ಸ್ವಲ್ಪ ಒಂದೊಂದು ಮನೆ ಆಗ್ತಾಯಿದೆ, ಇಂಪ್ರೂವ್ ಆಗ್ತಾಯಿದೆ. ಇವಾಗ ಸ್ಕೂಲ್ ಬಂತು, ನ್ಯಾಷನಲ್ ಸ್ಕೂಲ್ ಅಂಥೇಳಿ, ಹೆಸರುಘಟ್ಟ ಬಿಳಿ ಜಾಜಿ ಅಲ್ಲಿ ಇರೋದು. ಅವ್ರನ್ನ ಹಾಗೆ ಸ್ಕೂಲ್ ಹತ್ರ ಬಿಟ್ಟು ಮನೆಗೆ ಬೇಕ್ರಿಗೆ ಹೋಗ್ತಾಯಿದ್ದೀನಿ. ನೋಡಿ, ಇದೇ ಬೇಕ್ರಿ, ಚಿಕ್ಕದು bakery, Aishwarya bakery and sweets ಅಂತ. ಟೀ ಕಾಫಿನೂ ಮಾಡ್ತೀವಿ ನಾವು ಬೇಕ್ರಿಲಿ. ನಮ್ಮ ಮನೆಯವರು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.